Hi, hello, ನಮಸ್ಕಾರ. Welcome to Savi Anu vlogs. ನಾವಿವತ್ತು ಕಾರಹುಣ್ಣಿಮೆ ಸ್ಪೆಷಲ್ಲಾಗಿ ನಮ್ಮ ಮನೆಯಲ್ಲಿ ಕೋಡ್ಬಳೆಯನ್ನು ಮಾಡಿದ್ದೇವೆ ರೀ. ಉತ್ತರಕರ್ನಾಟಕ ಭಾಗದಲ್ಲಿ ಹಳ್ಳಿಗಳಲ್ಲಿ ಈ ಕಾರಹುಣ್ಣಿಮೆಯನ್ನು ತುಂಬಾ ಸಂಭ್ರಮದಿಂದ ಆಚರಿಸ್ತಾರೆ ರೀ. ಈ ದಿನ ಎತ್ತಿಗೆ ಜಳಕ ಮಾಡಿಸಿ ಅದಕ್ಕೆ ಚಂದಾಗ ಅಲಂಕಾರ ಮಾಡಿ ಕರಿ ಹರಿಯೋದು ಇರುತ್ತೆ ರೀ. ಈ ಎತ್ತಿನ ಕೊಂಬಿಗೆ ರೀ ಈ ರೀತಿ ಕೋಡ್ಬಳೆನ ರೌಂಡಾಗಿ ಒಂದು ಸರ್ಕಲ್ ಮಾಡಿಬಿಟ್ಟು ಕೊಂಬಿಗೆ ಹಾಕಿರ್ತಾರೆ ರೀ. ಮತ್ತು ಈ ಕೋಡ್ಬಳೆನ ಎಲ್ಲನೂ ಒಂದು ದಾರದಲ್ಲಿ ಪೋಣಿಸಿ ಎತ್ತಿಗೆ ಕೊರಳಿಗೆ ಹಾಕಿರ್ತಾರೆ ರೀ. ಹಿಟ್ಟು ನಾದಿಂದ ಈ ರೀತಿಯಾಗಿ ಹೊಸದು ಇದನ್ನ ಕೋಡ್ಬಳೆನ ಸುತ್ತಬಿಟ್ಟು ಎಣ್ಣೆಯಲ್ಲಿ ಕರಿಬೇಕು ರೀ, ಗೋಲ್ಡನ್ ಬ್ರೌನ್ ಬರೋವರೆಗೂ. ಆಮೇಲೆ ಇದು ತುಂಬಾ ಕ್ರಿಸ್ಪಿಯಾಗಿರುತ್ತೆ, ಹಾಗೆ ಖಾರ ಖಾರವಾಗಿ ಟೇಸ್ಟಿಯಾಗಿರುತ್ತೆ. ಈ ಕೋಡ್ಬಳೆ Recipe ಯಾರಿಗಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.